ಅವರೇ, ಬಹಳ ಮುಖ್ಯವಾಗಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ 7ಕ್ಕೆ 7 ಸೀಟುಗಳನ್ನು ಬಿಜೆಪಿ ಕಬಳಿಸ್ಕೊಳ್ತು. ಕಮಲ ಕಲಿಗಳು ಅಲ್ಲಿ ಸಾಕಷ್ಟು ವರ್ಕ್ ಮಾಡಿದ್ರು, ರೋಡ್ ಶೋ ಮಾಡಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಸಾಕಷ್ಟು ಜನ ನಿಮ್ಮ ಮೇಲೆ ವಿಶ್ವಾಸವನ್ನು ಇಟ್ಟು ಗೆಲ್ಲಿಸಿದ್ರು. ಈ ಸಲ ಆಲ್ರೆಡಿ ಆಮ್ ಆದ್ಮಿ ಪಕ್ಷ ಅಧಿಕಾರದಲ್ಲಿದೆ. ನೀವು ಒಟ್ಟು 8 ಸ್ಥಾನ ಇದೆ ನಿಮಗೆ. ಒಟ್ಟು 70 ವಿಧಾನಸಭಾ ಕ್ಷೇತ್ರದಲ್ಲಿ 8 ಸ್ಥಾನದಲ್ಲಿ ನೀವು ಅಧಿಕಾರವನ್ನು ಹಿಡಿದಿದ್ದೀರಾ.
62.
ಈ ಬಾರಿ ಏನಾಗ್ಬೋದಂತ, 70ರಲ್ಲಿ 70 ಗೆಲ್ಲುವಂಥ ನಿರೀಕ್ಷೆ ಏನಾದರೂ ಇದೆಯಾ, ಅಥವಾ ಏನಾದರೂ 50-50 ಅನ್ನುವಂಥ ಅನುಮಾನ ಏನಾದರೂ ಇದೆಯಾ, ಹೇಗೆ ಅಂತ?
ನೋಡಿ, ಈ ಸಂದರ್ಭದಲ್ಲಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತಂದರೆ, ಹಿಂದೆ ನೀವು ಈ ಓಟಿನ ಶೇಕಡಾವಾರು ನೋಡೋದಾಗಿದ್ರೆ 2013ರಲ್ಲಿ ಆಪು 29% ಅಷ್ಟು ತೊಗೊಂಡಿತ್ತು, BJP 33% ತೊಗೊಂಡಿತ್ತು, 24% ಕಾಂಗ್ರೆಸ್ನವರು ತೊಗೊಂಡಿದ್ರು.
ಓಕೆ. ಹ್ಞೂ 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 ಹ್ಞೂ
2015ರಲ್ಲಿ ಅದೇ ಆಪ್ನವರು 54% ತೊಗೊಂಡಿತ್ತು ಸಮಥಿಂಗ್, 32% BJP, 9% ಕಾಂಗ್ರೆಸ್ನವರು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕಡಿಮೆ ಆಯಿತು ಕಾಂಗ್ರೆಸ್ಸಿಂದು.
ಓಕೆ.
ಅದನ್ನು ನಾವು ತಗೊಂಡ್ವಿ. ಆ ಶೇಕಡಾವಾರುಗಳ ತಲಾವಾರು ಯೋಚನೆ ಮಾಡೋದಾದರೆ ಹಿಂದೆ 2020ರಲ್ಲಿ 53% ಆಪ್, 38.5% BJP, 4% ಅಂದರೆ 9ರಿಂದ 4ಕ್ಕೆ ಬಂತು ಕಾಂಗ್ರೆಸ್.
ಹ್ಞೂ ಓಕೆ. ಹ್ಞೂ ಹ್ಞೂ okay. ಹ್ಞೂ ಹ್ಞೂ ಹ್ಞೂ
ಈಗ ಶೇಕಡಾವಾರು ಇದನ್ನು ವಿಚಾರವನ್ನು ನಾವು ನೋಡೋದಾದರೆ, ಕೇಜ್ರಿವಾಲ್ ಅವರು ಮೊದಲನೇದಾಗಿ ಬರಬೇಕಾದ್ರೆ ಇವರು ಜನಲೋಕ್ಪಾಲ್ ಬಿಲ್ಲನ್ನು ತರ್ತೀವಿ ಅಂತೇಳಿ ಜನರಲ್ಲಿ ಭರವಸೆಯನ್ನು ಮೂಡಿಸಿದ್ರು, ವಿಶ್ವಾಸ ಮೂಡಿಸಿದ್ರು.
ಹ್ಞೂ ವಿಶ್ವಾಸ ಮೂಡಿಸಿದ್ರು. ಎಸ್.
ಅದೇ ಏನೋ ಅಣ್ಣಾ ಹಜಾರೆಯವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನು, ಅದಕ್ಕೆ ಉಪವಾಸ ಸತ್ಯಾಗ್ರಹಗಳನ್ನು ಇಡೀ
ಹ್ಞೂ ಹ್ಞೂ
ಎಷ್ಟು ಪ್ರಚಲಿತ ಆಗಿತ್ತು ಅಂದರೆ ಪ್ರತಿಯೊಬ್ಬರ ಜನಮನದಲ್ಲಿ ಲೋಕ್ಪಾಲ್ ಬರುತ್ತೆ ಅಂತೇಳಿ ದೊಡ್ಡ ಆಶ್ವಾಸನೆಯನ್ನು ಕೊಟ್ಟು, ನಂತರದಲ್ಲಿ ಆಪ್ ಅಂತೇಳಿ ನಾನು ಸಾಮಾನ್ಯ ಜನರಂತೆ ಮೇ ಆಮ್ ಆದ್ಮಿ ಹೂ ಅಂತ ಹೇಳೋ ಒಂದು ಪರಿಕಲ್ಪನೆಯನ್ನು ತಂದು ಜನರಲ್ಲಿ ಬೇರೆ ನಮ್ನಿ ಭಾವನೆಯನ್ನು ಬಿತ್ತಿತು.
ಹ್ಞೂ ಹ್ಞೂ ಓಕೆ.
ನಂತರದಲ್ಲಿ ಆ ಜನಲೋಕ್ಪಾಲ್ ಬಿಲ್ಲು ತರಲೇ ಇಲ್ಲ ಇವರು.
ಓಕೆ. ಹ್ಞೂ
ಅಲ್ಲಿ ಲಿಕ್ಕರ್ ಮಾಫಿಯಾ 849ಕ್ಕೂ ಹೆಚ್ಚಿನ ಲೈಸೆನ್ಸನ್ನು ಮನೀಶ್ ಸಿಸೋಡಿಯಾ ನೇತೃತ್ವದಲ್ಲಿ ಕೊಟ್ಟರು.
ಹ್ಞೂ ಓಕೆ.
ಇದೊಂದು ದೊಡ್ಡ ಮಾಫಿಯಾ ಆಯಿತು ಅಲ್ಲಿ.
ದಾಖಲೆ ತೋರಿಸಿ, ದಾಖಲೆ ತೋರಿಸಿ. ದಾಖಲೆ ಇಲ್ಲ, ದಾಖಲೆ ಇಲ್ಲ, ತೋರಿಸಿ, ಪ್ರೂವ್ ಮಾಡಿ,
ಆಯ್ತಾ? ದಾಖಲೆ ಇದೆ, ತೋರಿಸ್ತೀನಿ, ಕೊಡ್ತೀನಿ ಸರ್.
ಅಲ್ಲಲ್ಲ ಅಲ್ಲಲ್ಲ, ಅವ್ರು
ಅದೇ ನಾನು
ಪ್ರೂವ್ ಮಾಡಿ, ಪ್ರೂವ್ ಮಾಡಿ.
ಮಾತಾಡಲಿ, ಆಮೇಲೆ ತಗೊಳ್ಳೋಣ, ಆಮೇಲೆ ತಗೊಳ್ಳೋಣ, ನಿಮ್ಮ ಹತ್ರ ಬರ್ತೀನಿ.
ಕೊಡ್ತೀನಿ ನೋಡಿ.
ಹಾಂ.
854ಕ್ಕೂ ಹೆಚ್ಚಿನ ಒಂದು ಏನು ಲೈಸೆನ್ಸನ್ನು ಕೊಟ್ಟು ಅಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ತು ದೆಹಲಿಯಲ್ಲಿ ಆಮ್ ಆದ್ಮಿ.
ಓಕೆ. ಹ್ಞೂ
ನಂತರದಲ್ಲಿ ನರ್ಮದಾ ನದಿಯನ್ನು ನಾವು ಸ್ವಚ್ಛ ಮಾಡ್ತೀವಿ ಅಂತೇಳಿ ದೊಡ್ಡ ಆಶ್ವಾಸನೆ ಕೊಟ್ಟರು, ಅಲ್ಲೂ ಫೇಲ್ಯೂರ್ ಆದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಫ್ರೀಯಾಗಿ ನಾವು ನೀರನ್ನು ಕೊಡ್ತೀವಿ, ಕರೆಂಟನ್ನು ಕೊಡ್ತೀವಿ ಅಂತಂದರು.
ಹ್ಞೂ
ಅಲ್ಲೂ ನೋಡಿ, ಒಂದು ದಿವಸಕ್ಕೆ 3 ಲಕ್ಷ ಮಿಲಿಯನ್ ಲೀಟರ್ ನೀರು ಬೇಕಾಗತ್ತೆ ದೆಹಲಿಯಲ್ಲಿ.
ಓಕೆ.
ಅವರು ಪೂರೈಸತಕ್ಕಂಥ ನೀರು 2 ಲಕ್ಷ ಮಿಲಿಯನ್ ಲೀಟರ್ಗಳಷ್ಟೇ.
ಎಸ್.
ಉಳಿದಿದ್ದು 1 ಲಕ್ಷ ಮಿಲಿಯನ್ ಲೀಟರ್ ಕೊರತೆ ಆಯ್ತಲ್ಲ, ಅದನ್ನು ನೀಗಿಸ್ಲಿಕ್ಕಾಗ್ಲಿಲ್ಲ ಕೇಜ್ರಿವಾಲ್ ಅವ್ರ ಹತ್ರ.
ಹ್ಞೂ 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 ಓಕೆ. ಹ್ಞೂ
ನೀರನ್ನೇ ಅವರು ಸರಿಯಾಗಿ ಅವ್ರಿಗೆ ಪೂರೈಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಇನ್ನು ಏನ್ ಪೂರೈಕೆ ಮಾಡ್ಲಿಕ್ಕೆ ಸಾಧ್ಯ ಇವ್ರ ಹತ್ರ?
ಎಸ್.
ನೋಡಿ, ಅಲ್ಲಿ ಕಸಗಳ ಸಮಸ್ಯೆ ದೊಡ್ಡದಾಗಿದೆ.
ಹ್ಮ್ ಹ್ಮ್ ಹ್ಮ್
ಕೊಳಚೆ ಪ್ರದೇಶಗಳು ನಿರ್ಮಾಣ ಇವರೇ ಮಾಡ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ಇಲ್ಲಿದೆ, ನೋಡ್ಬೋದು ನೀವು.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ಅಲ್ಲಿಯ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡತಕ್ಕಂತಹ, ಸಾಮಾನ್ಯ ಜನರ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡತಕ್ಕಂಥ ಫೋಟೋಸ್ಗಳು ಇವೆಲ್ಲ. ಅಂದ್ರೆ ಅಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳ್ಕೊಂಡಿದೆ. ಅವರು ಜೈಲಿಗೆ ಹೋದ್ರೂ ಸಹಿತ ಅಲ್ಲಿಂದಾನೇ ಭ್ರಷ್ಟಾಚಾರವಾಗಿ ಮಾಡ್ಲಿಕ್ಕೆ ಹೊರಟರು.
ಹ್ಮ್ ಹ್ಮ್
ಕೋರ್ಟ್ ಹೇಳ್ತು ನಂತರದಲ್ಲಿ, ಯಾವುದೇ ಕಾರಣಕ್ಕೂ ನೀವು ಭ್ರಷ್ಟಾಚಾರ ಮಾಡ್ಲಿಕ್ಕಿಲ್ಲ, ಮತ್ತೆ ನೀವು ಸೈಯನ್ನ ಕೆಲವು ಅವರ ನಡೆಸ್ತಾ ಇದ್ರು,
ಅಲ್ಲಲ್ಲ, ಕೋರ್ಟ್ ಅವರಿಗೆ
ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಕಡತಗಳಿಗೆ ಸೈನ್ ಹಾಕ್ತಾ
ಸರಿಯಾದ
ಅವರು ಹಗರಣ ಮಾಡಿಲ್ಲ.
ಇದ್ರು.
ಹಗರಣ ಮಾಡಿದ್ರೆ ಅವ್ರು
ಆದ್ರೆ
ಇವರ
ಜೈಲಲ್ಲಿ
ಸಿಎಂ ಸ್ಥಾನ
ಅಧಿಕಾರಿಗಳು ಕೇಜ್ರಿವಾಲ್, ಇವರ ಸಚಿವ ಏನೋ ಸಚಿವರು ಇದಾರಲ್ವಾ, ಕೇಜ್ರಿವಾಲ್ ಸಹಿಯನ್ನು ಸಹಿತ ಫೋರ್ಜರಿ ಮಾಡಿದ್ದಾರೆ ಅಂತ ಆರೋಪ ಇದೆ.
ಇರ್ತಾರೆ, ಜೈಲು. ಹಗರಣ ಮಾಡಿಲ್ವಲ್ಲ.
ಅಲ್ಲಲ್ಲ, ಕೋರ್ಟ್.
ಸರ್ವೆ ಕೆಲವೊಂದು ಥರ್ಡ್ ಪಾರ್ಟಿ ಮುಖಾಂತರನೂ ಸರ್ವೆ ಮಾಡಿಸಿದ್ದಿದೆ. ನಮ್ಮದು ಸರಿಸುಮಾರು ಒಂದು 40-46 ಅಂತರದಲ್ಲಿ ನಮ್ಮದು ಸ್ಥಾನಗಳು ಬರುತ್ತೆ, ಮತ್ತೆ ಗೆಲ್ತೀವಿ ಅಂತೇಳಿ ನಮಗೆ ಒಂದು ಭರವಸೆನೂ ಇದೆ, ಗೆಲ್ತೀವಿ ಕೂಡ, ಆಯ್ತಾ.
ಓಕೆ.
ಆಮೇಲೆ ನಮಗೆ ಒಂದಷ್ಟು ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳಿದ್ರು, ನಮ್ಮ ಸ್ನೇಹಿತರು, ನಾವು ಮುಂಚೆ ಅಧಿಕಾರವನ್ನ ನಾವು ಅಧಿಕಾರದಲ್ಲಿದ್ವಿ ಅಂತೇಳಿ.
ಓಕೆ.
ನೋಡಿ, ಜನ ಯಾವುದೇ ರೀತಿಯಲ್ಲಿ ದಡ್ರಲ್ಲ. ಇವರು ಹೇಳಿದ್ರು ಇಂಟರ್ನೆಟ್ ಮೊಬೈಲ್ ಬಂದ್ಬಿಡ್ತು, ಅದಕ್ಕಾಗಿ BJP ಬಂದ್ಬಿಡ್ತು.
ಹ್ಮ್ ಹ್ಮ್
ಇದು ಯಾರು ಒಪ್ಪಲ್ಲ. ಯಾಕೆ ಅಂತಂದ್ರೆ ಇಂಟರ್ನೆಟ್ಟು ಮೊಬೈಲ್ ಬಂದ ತಕ್ಷಣ ಜನರು ದಡ್ರಾಗಲ್ಲ, ಇನ್ನೂ ಪ್ರಾಬಲ್ಯತೆ ಅವರ ಮೈಂಡ್ ಸೆಟ್ ಇನ್ನೂ ಜಾಸ್ತಿ ಹೋಗಿರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಅದನ್ನು ಅರ್ಥ ಮಾಡ್ಕೋಬೇಕು. ಆಮೇಲೆ ಜನರು ಯಾಕೆ ತಿರಸ್ಕಾರ ಮಾಡಿದ್ರು ಅಂದ್ರೆ, ಶೀಲಾ ದೀಕ್ಷಿತ್ ಇದ್ದಂಥ ಸಂದರ್ಭದಲ್ಲಿ ನೀರಿನ ಟ್ಯಾಂಕ್ ಹಗರಣ ಆಯಿತು.
ಹ್ಮ್
400 ಕೋಟಿಗೂ ಹೆಚ್ಚು, ನೀವು ಗೊತ್ತಿರ್ಬೋದು, 400 ಕೋಟಿಗೂ ಹೆಚ್ಚು ಶೀಲಾ ದೀಕ್ಷಿತ್ ಮುಖ್ಯಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಟ್ಯಾಂಕ್ ಹಗರಣ, ಏನು ನೀರಿನ ಟ್ಯಾಂಕ್ ಏನು ಸರಬರಾಜು ಮಾಡ್ತಾರಲ್ಲ, 400 ಕೋಟಿಗೂ ಹೆಚ್ಚು ಅದೊಂದು ದೊಡ್ಡ ಸದ್ದಾಯಿತು.
ಓಕೆ. ಹ್ಮ್ ಹ್ಮ್
ದೆಹಲಿ ಇಡೀ ಪ್ರತಿಯೊಬ್ಬರ ನಾಗರಿಕರಲ್ಲೂ ಅಲ್ಲಿ ಚರ್ಚೆ ಆಯಿತು.
ಹ್ಮ್ ಹ್ಮ್
400ಕ್ಕೂ ಹೆಚ್ಚು ಕೋಟಿ ಬರೀ ಟ್ಯಾಂಕ್ ಸ್ಕ್ಯಾಮ್ ಆಗಿದೆ, ನೀರಿನ ಟ್ಯಾಂಕರ್ಗಳ ಸ್ಕ್ಯಾಮ್.
ಓಕೆ ಓಕೆ ಓಕೆ.
ಅಂದ್ರೆ ಬೇರೆ ರೀತಿಯೆಲ್ಲ ಎಷ್ಟು ಸ್ಕ್ಯಾಮ್ ಆಗಿರ್ಬೋದು ಯೋಚನೆ ಮಾಡಿ.
ಹ್ಮ್ ಹ್ಮ್
ಆಮೇಲೆ ಅನ್ಎಂಪ್ಲಾಯ್ಮೆಂಟು ಅಂತ ಹೇಳಿದ್ರು ನೋಡಿ, ಅನ್ಎಂಪ್ಲಾಯ್ಮೆಂಟ್ ಹೇಳೋದು ನೋಡಿ, ಹಿಂದೆ ಇವರ ಕಾಂಗ್ರೆಸ್ ಸರ್ಕಾರ ಇರುವಾಗ 3.9 ಕೋಟಿ ಎಷ್ಟು ನಾನು 2004ರಿಂದ 14ವರೆಗೆ ಹೇಳ್ತಾ ಇದ್ದೀನಿ, 3.9 ಕೋಟಿ ಉದ್ಯೋಗ ನಿರ್ಮಾಣ ಆಗಿತ್ತು.
ಹ್ಮ್ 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 ಓಕೆ.
ನಂತರದಲ್ಲಿ 14ರಿಂದ ಇಲ್ಲಿವರೆಗೆ 17.9 ಕೋಟಿ, ಇಡೀ ದೇಶದ ಹೇಳ್ತಾ ಇದ್ದೀನಿ, 17.9 ಕೋಟಿ ಉದ್ಯೋಗ ಸಿಕ್ಕಿದೆ BJP ಬಂದಾಗಿಂದ.
ಓಕೆ ಓಕೆ. ಹ್ಮ್ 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 ಎಸ್ ಎಸ್.
ಅಂದ್ರೆ ಇದು ಅಭಿವೃದ್ಧಿ ಅಲ್ವಾ? ಮತ್ತೆ ಎಲೆಕ್ಟ್ರೋ ಬಾಂಡ್ ಅಂದ್ರು, ಎಲೆಕ್ಟ್ರೋ ಬಾಂಡ್ ಹೇಳೋದು ಒಂದು ಕಾನೂನಾತ್ಮಕ ಚೌಕಟ್ಟಿನಲ್ಲಿ ನಡೆದಿರ್ತಕ್ಕಂಥದ್ದು.
ಓಕೆ.
ಅದು ಕಾಂಗ್ರೆಸ್ ಅಲ್ಲೂ ಇದೆ, ಬಿಜೆಪಿಯಲ್ಲೂ ಇದೆ, ಆಮ್ ಆದ್ಮಿಯಲ್ಲೂ ಇದೆ, ಇನ್ನು ಬೇರೆ ಬೇರೆ ಪಕ್ಷಗಳಲ್ಲೂ ಇದೆ. ಎಲೆಕ್ಟ್ರೋ ಬಾಂಡ್ ಇವ್ರು ಹೇಳ್ತಾ ಇದಾರಲ್ವಾ, ಎಲ್ಲ ಅದು ಏನು ಅದೇನು ವೈಯಕ್ತಿಕವಾಗಿ ತಗೊಳ್ಳುವಂಥದ್ದಲ್ಲ, ಪಕ್ಷದ ನಿರ್ವಹಣೆಗೆ, ಪಕ್ಷದ ಇದಕ್ಕೋಸ್ಕರ ತಗೊಳ್ತಾ ಇರುತ್ತದ್ದು.
ಹ್ಮ್
ಕಾಂಗ್ರೆಸ್ ಅಲ್ಲೂ ತಗೊಂಡಿದ್ದಾರೆ ಎಲೆಕ್ಟ್ರೋ ಬಾಂಡ್. ಇವಾಗ ನಾವು ತಗೊಂಡು ನಮಗೆ ಬಂದ ತಕ್ಷಣ ಇವ್ರೇನ್ ಮಾಡ್ತಾರೆ, ಎಲೆಕ್ಟ್ರೋ ಬಾಂಡ್ ಹಗರಣ ಮಾಡಿದ್ರು ಅಂತೇಳಿ ದೊಡ್ಡದಾಗಿ ಚರ್ಚೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಜನರು ಯಾವ್ದು ಕಿವಿನೇ ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತೊಂದು ರೈತಗಳಿಗೆ ನೋಡಿ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, 3 ಲಕ್ಷದಿಂದ 5 ಲಕ್ಷಕ್ಕೆ ನಾವು ಹೆಚ್ಚಳ ಮಾಡಿದ್ವಿ. ಆಮೇಲೆ ಈಗೇನು IT ಎಂಪ್ಲಾಯಿಗಳಿಗೆ ಇರ್ತಕ್ಕಂಥ ರೈತ ಕುಟುಂಬ ಮತ್ತೆ IT employee ದೊಡ್ಡ ಪ್ರಮಾಣದಲ್ಲಿ ಇರೋದ್ರಿಂದ ಅಲ್ಲಿ IT ಉದ್ಯೋಗಿಗಳು ಇದ್ದಾರೆ, ಸಾಮಾನ್ಯ ಬಡ ಕಾರ್ಮಿಕರು ಇದ್ದಾರೆ, ಕೂಲಿ ಕಾರ್ಮಿಕರು ಇದ್ದಾರೆ. ಅವರಿಗೆಲ್ಲ ಅನುಕೂಲವಾಗ ಆಗುವ ಹಾಗೆ ಕೆಲವು ಯೋಜನೆಗಳನ್ನ ಈ ಲಾಸ್ಟ್ ಟೈಮ್ ಯೋಜನೆಗಳನ್ನ ತಂದಿದೆ. ಆದ್ರಿಂದ ಏನಾಗಿದೆ, ಇದೊಂದು ನಮ್ಮ ಬಿಜೆಪಿಯ ಬಗ್ಗೆ ತುಂಬಾ ಭರವಸೆ ಮತ್ತೆ ಅವ್ರಿಗೆ ನಂಬಿಕೆ ಇದೆ. ಆದ್ರಿಂದ ಈ ಸಲ ಯಾವುದೇ ಕಾರಣಕ್ಕೂ ಬಿಜೆಪಿಯನ್ನು ಯಾವುದೇ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಒಂದು. ಎರಡನೇದಾಗಿ ಅವ್ರಿಗೆ ಏನು ಧಕ್ಕೆ ಆಯ್ತು ಅಂತಂದ್ರೆ, ಹಿಂದೆ 1993ರಲ್ಲಿ ದೆಹಲಿಯ ಏನು ಬಾಂಬ್ ಪ್ರಕರಣ ನಡೀತಲ್ವಾ, ಆವಾಗ ಇವರು ಈ ಉಗ್ರ ಸಂಘಟನೆಯಿಂದ ಹಣ ಬಂದಿದೆ ಅಂತ ದೊಡ್ಡದಾಗಿ ಅಲ್ಲಿ ಚರ್ಚೆ ಆಯಿತು. ಅದು ಎಲ್ಲೋ ಒಂದು ಕಡೆ ಜನರಿಗೆ ಘಾಸಿಯಾಗಿದೆ. ಇವರು ಕೇಜ್ರಿವಾಲ್ ಅವರು ನಡ್ತಕ್ಕಂತಹ ರೀತಿ, ಜನಲೋಕ್ಪಾಲ್ ತರ್ತೀನಿ ಅಂದ್ರು ಅದು ಆಗ್ಲಿಲ್ಲ, ಸಾಮಾನ್ಯರತೆ ಇರ್ತೀನಿ ಅದು ಆಗ್ಲಿಲ್ಲ, ನಾವು ಸರ್ಕಾರಿ ಬಂಗಲೆಗಳು ತಗೊಳ್ಳಲ್ಲ ಅಂದ್ರು ಅದು ಮಾಡ್ಲಿಲ್ಲ, ಸರ್ಕಾರಿದು ಶಿಶೋಡಿ ಏನು ಸಿಸೋಡಿಯಾ ನೇತೃತ್ವದಲ್ಲಿ ಬಾರ್ ಲೈಸೆನ್ಸ್ಗಳು ಬೇಕಾಬಿಟ್ಟಿಯಾಗಿ ಕೊಟ್ಟರು.
ಶೀಶ್ ಮಹಲ್ ಬಗ್ಗೆ
ಶೀಶ್ ಮಹಲ್ ಬಗ್ಗೆನೂ ಮಾತಾಡಿದ್ರು. ಶೀಶ್ ಮಹಲ್ ಬಗ್ಗೆನೂ ಅವರು ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಹೀಗಾಗಿ ದೆಹಲಿಯ ಜನತೆಗೆ ಏನನ್ನಿಸ್ತು, ಇಲ್ಲ ಇವರು ಹೇಳೋದೊಂದು ಮಾಡೋದೊಂದು ಅಂತೇಳಿ ಅವ್ರಿಗೆ ಅನಿಸ್ತಿದೆ.
ಅವ್ರು ಕೊಟ್ಟ ಗ್ಯಾರಂಟಿ ಈಡೇರಿಸಿದ್ದಾರೆ.
ಅಲ್ಲಿ ನೋಡಿ, ಗ್ಯಾರಂಟಿಗಳು ಸಮಗ್ರವಾಗಿ ನೋಡಿ, ನಾನು ಅದನ್ನೇ ಹೇಳಿಕೊಟ್ಟಿನಿ.
ಇರ್ಬೋದು, ವಿದ್ಯುತ್ ಇರ್ಬೋದು, ಎಲ್ಲ
ನೋಡಿ, 3 ಲಕ್ಷಕ್ಕೂ ಹೆಚ್ಚಿನ ಲೀಟರ್ ನೀರು ದಿನನಿತ್ಯ ಬೇಕಾಗಿದ್ದಂತಹ ಸಂದರ್ಭದಲ್ಲಿ 2 ಲಕ್ಷ ಮಿಲಿಯನ್ ಲೀಟರ್ ಅಷ್ಟು ಪೂರೈಸ್ಲಿಕ್ಕಾಯ್ತು. 1 ಲಕ್ಷ ಮಿಲಿಯನ್ ಲೀಟರ್ ಶಾರ್ಟೇಜ್ ಆಯ್ತಲ್ವಾ? ಆ 1 ಲಕ್ಷ ಎಲ್ಲಿಂದ ತರ್ತಾರೆ? ನರ್ಮದಾ ಹರಿಯಾಣದ ಸರ್ಕಾರದ ಮೇಲೆ ಇವರು ಆರೋಪ ಇದು ಮಾಡಿದ್ರು, ನೀರು ಬಿಡಲ್ಲ ಅಂತೇಳಿ. ಆಮೇಲೆ ವಿಷಪೂರಿತ ನೀರನ್ನ ಕೊಡ್ತೀವಿ ಅಂತೇಳಿ ಆರೋಪವನ್ನ ಮಾಡಿದ್ರು. ಅದು ಕೇಸಾಗಿದೆ ಇವತ್ತಿನ ದಿವಸ ಹರಿಯಾಣದಲ್ಲಿ. ವಿಷಪೂರಿತ ನೀರನ್ನ ನಮ್ಗೆ ಕೊಡ್ತಾ ಇದ್ದಾರೆ, ನದಿ ನೀರು ವಿಷಪೂರಿತವಾಗಿದೆ ಅಂತೇಳಿ ಹೇಳಿಕೆ ಕೊಟ್ಟರು. ಇದರಿಂದ ಏನಾಗ್ತಾ ಇದೆ, ಜನರಿಗೆ ಒಂದು ಭಾವನೆಗಳಿಗೆ ಅವರ ಕೆಲವು ಇವರು ಕೊಡ್ತಕ್ಕಂಥ ಕೆಲವು ಭರವಸೆಗಳು ನಂಬಿಕೆ ಒಂದು ಲೇಖಿಯೊಳಗೆ ಉಳಿದಿದೆ ವಿನಃ ಅದು ಯಾವುದೇ ರೀತಿಯಾಗಿ ಅಲ್ಲಿ ಲೇಖಿಯಲ್ಲಿ ಬಿಟ್ಟು ಬೇರೆ ರೀತಿಯಾಗಿ ಅದು ಹೊರಗಡೆ ಬಂದೇ ಇಲ್ಲ. ಹಾಗಾಗಿ ಅಲ್ಲಿಯ ಜನತೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ಬಿಜೆಪಿಗೆ ಓಟ್ ಕೊಟ್ಟು ಬಿಜೆಪಿ ಗೆಲ್ಸೋಣ ಅಂತ ಹೊರಟಿದ್ದಾರೆ.
ಎಸ್ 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 ನವೀನ್ ಅಯ್ಯರ್ ಅವರೇ, ಈಗ
ಆಗಿರ್ಬೋದು, ಕೆಲವು ಆಗಿರ್ಬೋದು, ಆಗಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ನೋಡಿ, ಅಲ್ಲಿ 12 ಲಕ್ಷಕ್ಕೂ ಈಗ ಹೇಳ್ದಂಗೆ ತೆರಿಗೆ ಫ್ರೀ ಇದೆ.
ಹೌದು ಹೌದು.
ನಂತರದಲ್ಲಿ ನೀವು ನೋಡಿದ್ರೆ PM ಸ್ವನಿಧಿ ಯೋಜನೆಯಲ್ಲಿ PM ಸ್ವನಿಧಿಯಲ್ಲಿ ಆಗಿದೆ.
ಅಲ್ಲ, ಒಂದೇ ಮಾತಲ್ಲಿ ಈ ಬಾರಿಯ ಮಧ್ಯಮ ವರ್ಗದವರಿಗೆ ವರದಾನ ಆಯ್ತು.
PM ಸ್ವನಿಧಿಯಲ್ಲಿ ಸರ್ ಒಂದೇ ಸೆಕೆಂಡ್ ಸರ್, 10,000ದಿಂದ 30,000ದವರೆಗೆ PM ಸ್ವನಿಧಿಯಲ್ಲಿ 68 ಲಕ್ಷ ಬೀದಿ ವ್ಯಾಪಾರಿಗಳಿಗೆ ಅನುಕೂಲ ಆಗ್ತಾ ಇದೆ ಇದರಿಂದ. ಅದ್ರಲ್ಲಿ ದೆಲ್ಲಿಯೂ ಸೇರಿದಂತೆ. ಆಯ್ತಾ? ಆಮೇಲೆ ಇವರಿಗೆ ಹಿರಿಯ ನಾಗರಿಕ TDS ಕಡಿತ ಮಾಡಿದೆ.
50,000ದಿಂದ 1 ಲಕ್ಷಕ್ಕೆ ಇದು ಮಾಡಿದೆ. ಆಮೇಲೆ ಬಾಡಿಗೆದಾರರಿಗೆ ಹೇಳ್ದಂಗೆ ಮತ್ತೆ ಏನು ಜಾಟ್ ಮತ್ತೆ ಗುಜ್ಜರ್ ಸಮುದಾಯ ಏನು ರೈತ ಸಮುದಾಯಗಳಿದೆ, ಅವ್ರಿಗೆ PM Kisan ಯೋಜನೆಯಲ್ಲಿ ಆಗಿರ್ಬೋದು, ಆಮೇಲೆ ಏನು ಹೆಲ್ತ್ ಕಾರ್ಡ್ ಆಗಿರ್ಬೋದು, ಭೀಮಾ ಫಸಲ್ ಆಗಿರ್ಬೋದು, ಇದರಿಂದ ಅನುಕೂಲ ಆಗ್ತಾ ಇದೆ.
ಹೌದು. ಓಕೆ.
ಕೊಟ್ಟಂತ ಭರವಸೆಗಳನ್ನು ಈಡೇರಿಸ್ತಾ ಇದೀವಿ. ಈಗ ನಾವು ಯಾಕೆ ಕಾಂಗ್ರೆಸ್ನವ್ರನ್ನ ಮೂಲೆ ಗುಂಪಾಗಿದ್ದಾರೆ ಅಂತ ಹೇಳಿದ್ರೆ, ಇವ್ರು ಕೊಟ್ಟಂತ ಯಾವುದೇ ಭರವಸೆನೇ ಈಡೇರಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ ಇವರಿಗೆ. ಪ್ರತಿ ರಾಜ್ಯಗಳ ಸುಳ್ಳು ಭರವಸೆನೆ ಕೊಟ್ಟು ಅಧಿಕಾರಕ್ಕೆ ಬರೋದು, ನಂತರದಲ್ಲಿ ಭ್ರಷ್ಟಾಚಾರದಲ್ಲಿ ಮುಳುಗೋದು, ಇಲ್ಲ ಅಧಿಕಾರಿಗಳು ಎಷ್ಟು ಜನ ಇಲ್ಲಿ ನಮ್ಮ ಕರ್ನಾಟಕನೇ ತಗೊಳ್ಳಿ ಎಷ್ಟು ಸಮಸ್ಯೆ ಆಗಿದೆ ಅಂತೇಳಿ ಸಮಸ್ಯೆಗಳ ಸರಮಾಲೆ. ಅದೇ ಪ್ರತಿಯೊಂದು ರಾಜ್ಯಗಳಲ್ಲಿ ಹಿಂದಿನ 60 ವರ್ಷಗಳ ಕಾಲ ಇದನ್ನೇ ಮಾಡ್ಕೋತಾ ಬಂದಿದ್ದಾರೆ ಬಿಟ್ರೆ ಅಭಿವೃದ್ಧಿ ವಿಚಾರ ಮಾಡಲಿಲ್ಲ. ಒಂದು ಸಮೀಕ್ಷೆ ಹೇಳುತ್ತೆ ವಿಕಿಲಿಂಕ್ಸು, ಇಡೀ ನಮ್ಮ ವರ್ಲ್ಡ್ ಅಲ್ಲಿ ಎರಡನೇ ಶ್ರೀಮಂತ ಮಹಿಳೆ ಸೋನಿಯಾ ಗಾಂಧಿ. ಎಲ್ಲಿಂದ ಬಂತು ದುಡ್ಡು? ಇಟಲಿಯಿಂದ ಬಂದಂತ ಮಹಿಳೆಗೆ ಇಡೀ ವರ್ಲ್ಡ್ ಅಲ್ಲಿ
ಡೈರೆಕ್ಟ್ ಡಿವಿಯೇಷನ್ ಅಲ್ಲ, ಡಿವಿಯೇಷನ್
ಹ್ಮ್ ಹ್ಮ್
ಎರಡನೇ ಶ್ರೀಮಂತ ಮಹಿಳೆ ಹೆಂಗಾಯ್ತು?
ಅವಶ್ಯಕತೆ ಅಲ್ಲ, ಡಿವಿಯೇಷನ್ ವಿತೌಟ್ ಎನಿ ಎವಿಡೆನ್ಸ್
ಅಂದ್ರೆ ಇವರ ಇಡೀ ಇಡೀ ಸೋನಿಯಾ ಗಾಂಧಿ ಕುಟುಂಬ ಇಡೀ ಒಂದು ದೇಶದಲ್ಲಿ ಇರತಕ್ಕಂತ ಎಲ್ಲ ಕಾಂಗ್ರೆಸ್ ಇದನ್ನ ಇವರು ಹತೋಟಿಯಲ್ಲಿ ತಗೊಂಡಿದ್ದಾರೆ.
ಓಕೆ.
ATMಗಳನ್ನು ಮಾಡ್ಕೊಂಡಿದ್ದಾರೆ. ಕರ್ನಾಟಕವನ್ನ ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರವನ್ನು ATM ಮಾಡ್ಕೊಂಡಿದ್ದಾರೆ. ಆದ್ರಿಂದ ಇಲ್ಲಿ ಜನರಿಗೂ ಗೊತ್ತಾಗ್ತಾ ಇದೆ ಇವತ್ತಿನ ದಿವಸ ಜನರು ಪ್ರಬುದ್ಧರಿದ್ದಾರೆ. 1962 47 ಅಲ್ಲಿ ಇಲ್ಲ, ಜನರು ಪ್ರಬುದ್ಧರಿದ್ದಾರೆ. ಯಾರು ಅಭಿವೃದ್ಧಿ ಮಾಡ್ತಾರೆ ಅವರಿಗೆ ಮತವನ್ನು ಕೊಡ್ತಾರೆ, ಯಾರು ಅಭಿವೃದ್ಧಿ ಮಾಡಲ್ಲ ಭ್ರಷ್ಟಾಚಾರ ಮಾಡ್ತಾರೆ, ಯಾರು ಭರವಸೆಗಳನ್ನ ಬರೇ ಲೇಖಿ ಒಳಗೆ ತೋರಿಸ್ತಾರೆ, ಲೇಖಿ ಒಳಗೆ ಅಭಿವೃದ್ಧಿಯನ್ನ ತೋರಿಸ್ತಾರೆ, ಅವ್ರಿಗೆ ಮತ ಹಾಕಲ್ಲ. ಮತ ಹಾಕ್ಬೇಕಂದ್ರೆ ಕಣ್ಣೆದುರುಗಡೆ ಅಭಿವೃದ್ಧಿ ಕಾಣ್ಬೇಕು. ಕಣ್ಣೆದುರುಗಡೆ ಅಭಿವೃದ್ಧಿ ನೋಡ್ಕೊಂಡು ಇವತ್ತಿನ ದಿವಸ ಓಟನ್ನು ಹಾಕಿದ್ದಾರೆ ದೆಹಲಿ ಜನತೆ.
ಎಸ್ ಎಸ್, ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ, ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ.
ಹಾಗಾಗಿ ನಾವು 100ಕ್ಕೆ 100% ಈಗೇನ್ ನಾನು ಮುಂಚೆ 40ರಿಂದ 45 ಸ್ಥಾನಗಳು ಬರುತ್ತೆ ಅಂತ ಹೇಳಿದೀವಿ, 100ಕ್ಕೆ 200% 40ರಿಂದ 45 ಸ್ಥಾನ ನಮ್ಮ ಬಿಜೆಪಿ ಬರೋದು ಅಲ್ಲಿ.
ಓಕೆ, 13 ಸಮೀಕ್ಷೆಗಳು ಹೇಳಿದ.
ಕಟ್ತಿದೀವಿ. ಅಷ್ಟೆಲ್ಲ ಕಟ್ಟೋದು ನಮ್ಗೆ ಅನ್ಯಾಯ ಮಾಡ್ತಿದ್ದೀರಾ ಅಂದ್ರೆ ನೀವು ಬರೀ ಬಿಹಾರ, UP, Madhya Pradesh, Andhra, ಬಿಹಾರಕ್ಕೆ ಕೊಟ್ರೆ ಕರ್ನಾಟಕದ ಬಡವರು ಏನ್ ಮಾಡ್ಬೇಕು? ಕರ್ನಾಟಕ ಜನತೆ ಇವತ್ತು ಏನು
Okay okay okay
sir
ಬೆವರಿನ ಹನಿಯಿಂದ
yes,
ನೋಡಿ,
ಹೋಗ್ತಾ ಟ್ಯಾಕ್ಸ್ ಏನ್ ಮಾಡ್ಬೇಕು?
ಬರ್ತೀನಿ ಬರ್ತೀನಿ.
ಅದೇ 10 ವರ್ಷದ ಅವಧಿಯಲ್ಲಿ ನಾನು ಹೇಳ್ತೀನಿ ತೆರಿಗೆ ಆಗಿ ವಿತರಣೆ ಆಗಿದ್ದು 2004ರಿಂದ 14ರವರೆಗೆ ಬಹಳಷ್ಟು ಮಾಧ್ಯಮದಲ್ಲಿ ಹೇಳಿದೀನಿ ಇದನ್ನ. 81,795 ಕೋಟಿ ತೆರಿಗೆ ವಿತರಣೆ ಆಗಿದೆ ಇವರ ಅವಧಿಯಲ್ಲಿ.
ಓಕೆ.
ಅದೇ 2014ರಲ್ಲಿ 2024ರವರೆಗೆ 2,82,791 ಕೋಟಿ ಆಗಿದೆ.
ಹ್ಮ್ ಹ್ಮ್
ಇದು ಎಷ್ಟು ಪಟ್ಟು ಜಾಸ್ತಿ ಆಗಿದೆ ಹಾಗಾದ್ರೆ?
ಹ್ಮ್ ಹ್ಮ್
ನೋಡಿ, ಅಭಿವೃದ್ಧಿ ಅನುದಾನ ಹೇಳ್ತೀನಿ, ಮ್ಯಾಚಿಂಗ್ ಮ್ಯಾಟ್ರಿಕ್ಸ್ ಅಂತ ಹೇಳಿ ಇದೆ. ಜನರಿಗೆ ಸಾಮಾನ್ಯ ಕೆಲವು ಪ್ರಬುದ್ಧರಿಗೆ ಇದ್ರ ಬಗ್ಗೆ ಗೊತ್ತಿದೆ. ಮ್ಯಾಚಿಂಗ್ ಮ್ಯಾಟ್ರಿಕ್ಸ್ ಅಂತ ಹೇಳಿದ್ರೆ ನೋಡಿ, 40% ನೀವು ಅಭಿವೃದ್ಧಿ ಅನುದಾನದಲ್ಲಿ ಹಾಕಿದಾಗ 60% ಶೇಕಡ ಅಲ್ಲಿ ಜಮಾ ಆಗತ್ತೆ. ಇವ್ರು 40% ಹಾಕಿದ್ದಾರೆ ಕೇಳಿ ಇಲ್ಲಿವರೆಗೆ. ಇವರಿಗೆ ಸಾಲಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಆರ್ ಅಶೋಕ್ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಒಂದೊಂದು ಕನ್ನಡಿಗರ ಮೇಲೆ 1 ಲಕ್ಷ ರೂಪಾಯಿ ಇವರು ಸಾಲ ಮಾಡಿದ್ದಾರೆ. ಯೋಚನೆ ಮಾಡಿ, ಅದೇ ದುಡ್ಡಿಲ್ಲ ಅವ್ರ ಹತ್ರ, ಖಜಾನೆ ಲೂಟಿ ಮಾಡಿದ್ದಾರೆ, ಖಾಲಿ ಮಾಡಿದ್ದಾರೆ.
ಎಸ್.
ಇವತ್ತಿನ ದಿವಸ 40% ಕೊಟ್ಟರೆ ಮ್ಯಾಚಿಂಗ್ ಮ್ಯಾಟ್ರಿಕ್ಸ್ ಅಲ್ಲಿ ಎಲ್ಲಿ ಇವರಿಗೆ ಅಲ್ಲಿ ತುಂಬುವಂತ ದುಡ್ಡಿದೆ ಇವ್ರ ಹತ್ರ. 40% ನೀವು ತುಂಬಿದಾಗ 60% ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದಿದೆ, ಬರುತ್ತೆ, ಕಾನೂನು ವ್ಯಾಪ್ತಿಯಲ್ಲಿದೆ ಅದು.
Okay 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 okay.
okay, quick ಆಗಿ ಹೇಳೋದು, 2016.
ಅದನ್ನ ಮಾಡಿ ನೀವು ಯಾಕೆ ಬರಲ್ಲ? ಸರ್ಕಾರ ಅಥವಾ ನಿಮ್ಮ ಅಭ್ಯರ್ಥಿಗಳು ಗೆದ್ದಾಗ EVM ತೊಂದರೆ ಆಗಲ್ಲ.
ಹ್ಮ್ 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 ಹ್ಮ್
ಬಿಜೆಪಿ ಬಂದ ತಕ್ಷಣ EVM hack. ನಾಳೆ ನಾವು ಗೆದ್ದಂತ ಕ್ಷಣದಲ್ಲಿ ಇವ್ರಿಗೆ ಯಾವ ಕ್ಷಣ ಇರುತ್ತೆ ಅಂತ ಹೇಳಿದ್ರೆ EVM hack ಆಗಿದೆ, EVM hack, EVM ಮೇಲೆ ಡೌಟು, EVM ಮೇಲೆ ಡೌಟು ಅಂತ ಹೇಳಿ.
ಹ್ಮ್ ಹ್ಮ್
ಆದ್ರೆ ಎಲ್ಲ ನೋಡಿ, ಕೋರ್ಟ್ ಹೇಳಿದೆ, ಚುನಾವಣಾ ಆಯೋಗ ಹೇಳಿದೆ, ನಿಮ್ಗೆ ಏನೇ ಅದ್ರ ಮೇಲೆ ಇದಿದ್ರೆ ನೀವು ಕೋರ್ಟಲ್ಲಿ ಪ್ರಶ್ನೆ ಮಾಡ್ಬೋದು.
ಓಕೆ. ಹ್ಮ್
ಅದನ್ನ ಮಾಡ್ತಾ ಇಲ್ಲ. ಓನ್ಲಿ ಇದು ಸೀಮಿತ ಏನ್ ಮಾಡ್ಕೊಂಡಿದ್ದಾರೆ, ಪಬ್ಲಿಕ್ ಸೆಕ್ಟರ್ಗಳಲ್ಲಿ, ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಂತ ಮಾಡಿ ಸಾರ್ವಜನಿಕರು ಗೊತ್ತಾಗ್ತಾ ಇದೆ ಇವತ್ತಿನ ದಿವಸ EVM ಯಾವ ತರ ವರ್ಕ್ ಆಗ್ತಾ ಇದೆ ಅಂತೇಳಿ.
ಓಕೆ. ಹ್ಮ್ ಹ್ಮ್ ಎಸ್.
ಪ್ರಬುದ್ಧರಿದ್ದಾರೆ. ನಾವು 1947 672 ಅವಧಿಯಲ್ಲಿ ಇಲ್ಲ ಇವಾಗ.
ಹ್ಮ್ ಹ್ಮ್ ಹ್ಮ್
ಈ ಅವಧಿ ಸಾರ್ವಜನಿಕ ಯಾವ ಹಂತದಲ್ಲಿದೆ, IT BTಗಳಲ್ಲಿ ಸಾಕಷ್ಟು ಅದು ಅಭಿವೃದ್ಧಿ ಹೊಂದಿದ ಭಾರತ ದೇಶ ಇದು. ಇಲ್ಲಿ ಜನ ಪ್ರಬುದ್ಧರಿದ್ದಾರೆ, ಎಜುಕೇಟೆಡ್ ಇದ್ದಾರೆ, ಪ್ರತಿಯೊಂದನ್ನು ಪ್ರಶ್ನೆ ಮಾಡೋ ಹಕ್ಕಿದೆ.
ಓಕೆ. ಹ್ಮ್ ಓಕೆ.
ಹಿಂದೆ ಹತ್ತಿಕ್ಕುವ ಸರ್ಕಾರ ಇರಲಿಲ್ಲ ಅಂತ ಜನರಿಗೆ ಗೊತ್ತಿದೆ, ಪ್ರತಿಯೊಂದನ್ನು ಪ್ರಶ್ನೆ ಮಾಡ್ತಾರೆ.
ಎಸ್.
ಹಿಂದೆಲ್ಲ ಎಮರ್ಜೆನ್ಸಿಯನ್ನು ಹೇರಿಕೆ ಮಾಡಿದ್ರಲ್ಲ, ಹತ್ತಿಕ್ಕುವ ಹಕ್ಕನ್ನು ಹತ್ತಿಕ್ಕುವ ಕೆಲಸವನ್ನ ಯಾವ ಸರ್ಕಾರ ಮಾಡಲಿಲ್ಲ ಇವತ್ತಿನ ದಿವಸ.
ಕರೆಕ್ಟ್.
ಹಾಗಾಗಿ ಜನರ ನಂಬಿಕೆಗೆ ಘಾಸಿಯನ್ನ ಕಾಂಗ್ರೆಸ್ನವ್ರು ಮಾಡಿದ್ರು ಹಿಂದೆ. ಆದ್ರೆ ನಮ್ಮ ಪಕ್ಷದಲ್ಲಿ ನಮ್ಮ ಬಿಜೆಪಿ ಸರ್ಕಾರ ಇವತ್ತು ಜನರಿಗೆ, ಜನರ ನಂಬಿಕೆಗೆ, ಜನರ ಒಂದು ಭಾವನೆಗೆ ಯಾವುದೇ ಅಪನಂಬಿಕೆ ಆಗಲಿ ಭಾವನೆಗೆ ಧಕ್ಕೆ ಬರುವ ಕೆಲಸಗಳನ್ನ ನಾವು ಮಾಡಲೇ ಇಲ್ಲ.
ಹ್ಮ್ ಹ್ಮ್
ಇದೇ ರಾಷ್ಟ್ರಾಧ್ಯಕ್ಷರು ಕುಂಭಮೇಳಕ್ಕೆ ಬಗ್ಗೆ ಮಾತಾಡಿದ್ರು, ನೋಡಿರ್ಬೋದು ಬಹಳಷ್ಟು ಮಾಧ್ಯಮದಲ್ಲಿ.
ಹ್ಮ್ ಓಕೆ.
ಹಾಗಾದ್ರೆ ಯಾರಿಗೆ ಕೇಳ್ತಾ ಇದ್ದೀರಾ ಅದನ್ನ? ನಿಮ್ಮ DK Shivakumar ಅವರಿಗೆ ಹೇಳ್ತಾ ಇದ್ದೀರಾ, ಅಥವಾ ನಿಮ್ಮ ಪ್ರಿಯಾಂಕಾ ಖರ್ಗೆ ಅವರಿಗೆ ಹೇಳ್ತಾ ಇದ್ದೀರಾ, ಅಥವಾ ಹಿಂದೆ ನಿಮ್ಮ ನೆಹರು ಅವರು ಹೋದ್ರಲ್ಲ ಕುಂಭಮೇಳದಲ್ಲೂ ಸಹಿತ ಹಿಂದೆಲ್ಲ ಅವರು ಸ್ನಾನ ಮಾಡಿ ಬಂದಿದ್ದಿದೆಯಲ್ಲ, ಅವ್ರಿಗೆ ಹೇಳ್ತಾ ಇದ್ದೀರಾ?
ಹ್ಮ್ ಹ್ಮ್ ಓಕೆ.
ಪ್ರತಿಯೊಂದನ್ನು ನೀವು ಭಾವನೆಗೆ ಧಕ್ಕೆ ಬರುವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದೀರಾ. ನಾವು ಗೆದ್ವಿ ಅಂದ್ಕೊಳ್ಳಿ EVM ಮೇಲೆ ಡೌಟು. ಹಾಗಾದ್ರೆ ನೀವು 135 ಸ್ಥಾನ ಇವಾಗ ಗೆದ್ರಲ್ವಾ, ಆ 135 ಸ್ಥಾನ ನಾವು EVM hack ಆಗಿ ಬಂದಿದ್ದ. ಹಾಗಾದ್ರೆ ನೀವು ಇದೆಲ್ಲ ಜನರು ಪ್ರತಿಯೊಂದು ಗಮನಿಸ್ತಾ ಇದ್ದಾರೆ.
ಹ್ಮ್ ಓಕೆ.
ಮೂರನೇದು, ಈಗ ಆಮ್ ಆದ್ಮಿ, ನಾನು ಅವಾಗ ಹೇಳ್ದಂಗೆ ಜನರು ಒಂದು ಸಲ ತಪ್ಪು ಮಾಡ್ಲಿಕ್ಕೆ ಬಿಡ್ತಾರೆ, ಎರಡನೇ ಸಲ ತಪ್ಪು ಮಾಡ್ಲಿಕ್ಕೆ ಬಿಡ್ತಾರೆ, ಮೂರನೇ ಸಲ ತಪ್ಪು ಮಾಡ್ಲಿಕ್ಕೆ ಬಿಡಲ್ಲ ಸ್ವಾಮಿ.
ಹ್ಮ್ ಹ್ಮ್
ಯಾಕೆ ಅಂತಂದ್ರೆ ಜನ ಎಲ್ಲ ಗಮನಿಸ್ತಾ ಇದ್ದಾರೆ, ಪ್ರಬುದ್ಧರಿದ್ದಾರೆ, ರಾಜಧಾನಿಯಲ್ಲಿ ಇರ್ತಕ್ಕಂಥ ಮತದಾರರವರು ಅವರು ಪ್ರತಿಯೊಂದು ಗಮನಿಸ್ತಾ ಇದ್ದಾರೆ.
ಹ್ಮ್
ಹಾಗಾಗಿ ಈ ಸಲ ಬಿಜೆಪಿಗೆ ಓಟ್ ಹಾಕಿ ಗೆಲ್ಲಿಸ್ತಾರೆ.
ಓಕೆ.
ಗೆಲ್ತೀವಿ ನಾವು, 40ರಿಂದ 45 ಸ್ಥಾನ ಖಚಿತವಾಗಿ ಗೆಲ್ತೀವಿ ನಾವು, ಯಾವುದೇ ರೀತಿ ಅನುಮಾನ ಬೇಡ.
ಅಲ್ಲಲ್ಲ, ಈಗ ಜನ ನಿಮ್ ನಂಬಿಕೆ ಇಟ್ಟಿದ್ದಾರೆ, ಜನ ನಿಮ್ಮಲ್ಲಿ ನಂಬಿಕೆ ಇಟ್ಟು ಓಟ್ ಹಾಕಿದ್ದಾರೆ ಅನ್ಕೊಳ್ಳಿ, ಆದ್ರೆ ಅವ್ರು ಭರವಸೆ.
ಅದು ಇದು ತ್ರಿಕೋನ ಸ್ಪರ್ಧೆ ಅಲ್ಲ. ಹಾಕಿದ್ದಾರೆ ಸಾಕಷ್ಟು. ಸೋನಿಧಿ ಆಗಿರ್ಬೋದು, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಆಗಿರ್ಬೋದು, ನೋಡಿ ಏನಿಲ್ಲ, ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ ಇರ್ಬೋದು,
ಅವೆಲ್ಲ ನಮ್ಮ ಗ್ಯಾರಂಟಿ, ಅವೆಲ್ಲ ನಮ್ಮ ಯೋಜನೆಗಳನ್ನು ರೀನೇಮ್ ಮಾಡಿರೋದು.
ಓಕೆ.
ಅಟಲ್ ಪಿಂಚಣಿ ಯೋಜನೆ ಇರ್ಬೋದು, ಅಟಲ್ ಪಿಂಚಣಿ ಇತ್ತ ಜಲಜೀವನ್ ಮಿಷನ್ ಆಗಿರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಇರ್ಬೋದು, ಸ್ವಚ್ಛ ಮಿಷನ್ ಇರ್ಬೋದು, ಆಯುಷ್ಮಾನ್ ಇಂಡಿಯಾ ಇರ್ಬೋದು, ಸ್ವಚ್ಛ ಭಾರತ ಇರ್ಬೋದು, ಭೀಮಾ ಫಸಲ್ ಆಗಿರ್ಬೋದು, ಜನೌಷಧಿ ಕೇಂದ್ರಗಳಾಗಿರ್ಬೋದು, ಉಜ್ವಲ ಫಲಾನುಭವಿಗಳಾಗಿರ್ಬೋದು, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಇರ್ಬೋದು, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಆಗಿರ್ಬೋದು,
ಅವೆಲ್ಲ ನಮ್ಮವೇನೆ ಯೋಜನೆಗಳು. ಎಲೆಕ್ಷನ್ ಮುಗಿತು, ಬಿಡಿ ಬಿಡಿ ಬಿಡಿ.
ಓಕೆ.
41 ಕೋಟಿ 41 ಲಕ್ಷ 41 ಲಕ್ಷ ಗ್ಯಾಸ್ ಸಂಪರ್ಕ ನೀಡಲಾಗಿದೆ ಉಜ್ವಲ ಯೋಜನೆಯಲ್ಲಿ. PM Kisan ಏನ್ ಹೇಳಿದ್ರು, ಭದ್ರಾ ಮೇಲ್ದಂಡೆಗೆ, ಭದ್ರಾ ಮೇಲೆ NOC ಅರಣ್ಯ ಇಲಾಖೆಯಿಂದ ಪೆಂಡಿಂಗ್ ಇಟ್ಟವ್ರು ಯಾರು? ಇದೇ ಸರ್ಕಾರ.
Okay sir, okay.
ಆಯ್ತಾ? ಒಂದು. ಎರಡನೇದಾಗಿ ಇವರು ಇಷ್ಟೆಲ್ಲ ಹೇಳ್ತಾ ಇದಾರಲ್ವಾ ಬ್ರ್ಯಾಂಡ್ ಬೆಂಗಳೂರು ಅಂತ, ಇದೇ DK Shivakumar ಅವರು ಜಾಲಿ ರೈಡ್
ದುಡ್ಡು ಕೊಡ್ರಿ, ನೀವು ದುಡ್ಡು ಕೊಡ್ರಿ,
Okay sir, okay okay okay.
ಹೋಗ್ತಾರೆ ಅಲ್ಲಿಗೆ, ಬ್ರ್ಯಾಂಡ್ Bengaluru ಮಾಡ್ಲಿಕ್ಕೆ ಬಂದವರು.
ದುಡ್ಡು ಕೊಡ್ರಿ.
Yes,
ಇವರಿಗೆ ಯೋಗ್ಯತೆ ನೈತಿಕತೆ ಇಲ್ಲ, ನಿಮ್ ಬಗ್ಗೆ ಮಾತಾಡೋ ಯಾವುದೇ ಯೋಗ್ಯತೆಗಳಿಲ್ಲ, ನೈತಿಕತೆ ಇಲ್ಲ ನಿಮ್ಗೆ.
ಯೋಗ್ಯತೆ ಇದ್ರೆ ನಿಮ್ಮ ಐದು ಜನ ಮಂತ್ರಿಗಳು, ಐದು ಜನ ರಾಜ್ಯದ ಐದು ಅಸಮರ್ಥ ಮಂತ್ರಿಗಳಿದ್ದಾರೆ.
ನೀವು ಇವತ್ತಿನ ದಿವಸ
okay sir, okay okay.
ಅಸಮರ್ಥ ಮಂತ್ರಿಗಳಿಗೆ ಅವಕಾಶ ಕೇಳಿ.
ಆರನೇ ಗ್ಯಾರಂಟಿಯಾಗಿ ಇವತ್ತಿನ ದಿವಸ ಬಾಣಂತಿಯರ ಸಾವಾಗ್ತಾ ಇದೆ, ಅದ್ರ ಬಗ್ಗೆ ಯೋಚನೆ ಇದೆಯಾ?
Okay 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 okay, yes, okay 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 ಓಕೆ. ದೆಹಲಿ ಗದ್ದುಗೆ ಯಾರು ಏರ್ತಾರೆ ಅನ್ನುವಂತಹ ಬಿಸಿ ಬಿಸಿ ಚರ್ಚೆ ಆಗ್ತಾ ಇದೆ. ಇವತ್ತಿನ ಈ ಚರ್ಚೆ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನು ವಿನಿಮಯ ಮಾಡ್ಕೊಂಡ್ರಿ ರಘು ದೊಡ್ಡೇರಿಯವರೇ, Sharat Hegade ಅವರೇ, ಜೊತೆಗೆ ನವೀನ್ ಅಯ್ಯರವರೇ, ಮೂರು ಜನರಿಗೂ ಕೂಡ ಧನ್ಯವಾದಗಳು. ಒಟ್ಟಿನಲ್ಲಿ ದೆಹಲಿ ಜನರ ಲೆಕ್ಕಾಚಾರ ಏನಿದೆ ಅನ್ನೋದು ಈಗಾಗಲೇ ಸ್ಟ್ರಾಂಗ್ ರೂಮ್ನಲ್ಲಿ ಅಡಕವಾಗಿದೆ. ಯಾರು ಗದ್ದಿಗೆಯನ್ನ ಏರ್ತಾರೆ, ಯಾವ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥ ಲೆಕ್ಕಾಚಾರವೂ ಕೂಡ ನಡೀತಾ ಇದೆ. ಈ ಎಲ್ಲ ಕುತೂಹಲಕ್ಕೆ ತೆರೆ ಬೀಳೋದು ಫೆಬ್ರವರಿ 8ನೇ ತಾರೀಕು ತನಕ ಕಾಯಲೇಬೇಕು ಅಂತ ಹೇಳ್ತಾ ಇವತ್ತಿನ ಈ ಚರ್ಚಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.